ಯಾವುದೇ ಕಾರಣಕ್ಕೂ ಮಾರುತಿ ಕಾಂಪ್ಲೆಕ್ಸ್ನಲ್ಲಿ ಮದ್ಯದ ಅಂಗಡಿಯನ್ನು ತೆರೆಯಬಾರದು ಎಂದು ಮಾಜಿ ಶಾಸಕರಿಗೆ ಎನ್ಆರ್ ಮೊಹಲ್ಲಾ ಸ್ಥಳೀಯ ನಿವಾಸಿಗಳು ಮನವಿ ಮಾಡಿದರು. ನಗರದ ಪತ್ರಕರ್ತರ ಭವನದಲ್ಲಿ ಎನ್ಆರ್ ಮೊಹಲ್ಲಾ ನಿವಾಸಿಗಳಿಂದ ಯಾವುದೇ ಕಾರಣಕ್ಕೂ ಎನ್ಆರ್ ಮೊಹಲ್ಲಾದ ಮಾರುತಿ ಸರ್ಕಲ್ ಹತ್ತಿರ ಇರುವ ಮಾರುತಿ ಕಾಂಪ್ಲೆಕ್ಸ್ನಲ್ಲಿ ಮದ್ಯದ ಅಂಗಡಿಯನ್ನು ತೆರೆಯಬಾರದೆಂದು ಮಾಜಿ ಶಾಸಕ ಮಾರುತಿ ರಾವ್ ಪವಾರ್ ಅವರಿಗೆ ಪತ್ರಿಕಾಗೋಷ್ಠಿ ಮೂಲಕ ಮನವಿ ಸಲ್ಲಿಸಿದ್ದಾರೆ. ಮದ್ಯದ ಅಂಗಡಿಯನ್ನು ತೆರೆಯಲು ಕೆಲವು ವ್ಯಕ್ತಿಗಳು ಉದ್ದೇಶಿಸಿದ್ದು, ಮದ್ಯದ ಅಂಗಡಿ ತೆರೆಯುವ ಅಕ್ಕ ಪಕ್ಕದ ಜಾಗದಲ್ಲಿ ಮನೆಗಳಿವೆ, ಅಲ್ಲದೆ ಹಾಲಿನ ಡೈರಿಯೂ ಸಹ ಇದ್ದು ಅಲ್ಲಿ ಹೆಂಗಸರು, ವಯಸ್ಸಾದವರು, ಮಕ್ಕಳು ತಿರುಗಾಡುತ್ತಿರುತ್ತಾರೆ. ಹಾಲನ್ನು ಖರೀದಿಸಲು ಸಾರ್ವಜನಿಕರು ಬರುತ್ತಿರುತ್ತಾರೆ. ಇಂತಹ ಜಾಗದಲ್ಲಿ ಮದ್ಯದ ಅಂಗಡಿಯನ್ನು ತೆರೆಯುವುದು ಕಾನೂನುಬಾಹಿರವಾಗುತ್ತದೆ. ಮದ್ಯದ ಅಂಗಡಿ ತೆರೆಯುವ ಜಾಗದಿಂದ ನೂರು ಮೀಟರ್ ಒಳಗಡೆ ರಾಮಮಂದಿರ ಸಹ ಇದ್ದು, ಮದ್ಯದ ಅಂಗಡಿಗೆ ಬರುವವರು ವಾಹನವನ್ನು ಸರಿಯಾಗಿ ನಿಲ್ಲಿಸದೆ ಅಡ್ಡಾದಿಡ್ಡಿ ನಿಲ್ಲಿಸುತ್ತಾರೆ. ಇದರಿಂದ ಸಾರ್ವಜನಿಕರಿಗೆ ತುಂಬಾ ತೊಂದರೆಯಾಗುತ್ತದೆ ಮತ್ತು ಎಲ್ಲರಿಗೂ ಅಡಚಣೆಯಾಗುತ್ತದೆ ಎಂದರು.
ಅಕ್ಕಪಕ್ಕದ ನಿವಾಸಿಗಳು, ಕಾಂಪ್ಲೆಕ್ಸಿನ ಅಕ್ಕಪಕ್ಕದ ನಿವಾಸಿಗಳು, ನಾವು ಈಗಾಗಲೇ ಅವರಿಗೆ ಸುಮಾರು ಸಾರಿ ಕೇಳ್ಕೊಂಡಿದ್ದೀವಿ, ನೀವು ಯಾವುದೇ ಕಾರ ಕೊಡಿ, ಬಾರಕ್ಕೆ ಕೊಡಬೇಡಿ ಅಂತ. ಅವರು ಯಾವುದನ್ನು ನಮ್ಮನ್ನು ಲೆಕ್ಕಕ್ಕೆ ಮಾಡಿಕೊಳ್ಳದೆ ಅವ್ರು ಇಷ್ಟ ಬಂದ ಪ್ರಕಾರ ನಡ್ಕೊಳ್ತಿದ್ದಾರೆ. ನಾವು ಪಕ್ಕದ ಮನೆಯವರು ಆದ್ರೂ ಅಲ್ಲಿ ಈ ಇರೋ ಭಾರದಿಂದ ತುಂಬ ಮುಜುಗರ ಆಗ್ತಾಯಿದೆ. ಎಲ್ಲ ಕುಡಿದು ಬಂದು ಮನೆ ಬಾಗಿಲಲ್ಲಿ ಮಲಿಕೊಳ್ತಾರೆ, ಮತ್ತು ಅಕ್ಕಪಕ್ಕದ ಬಿಲ್ಡಿಂಗಲ್ಲಿ ಮಲಿಕೊಳ್ತಾರೆ. ದಿನ ಅವರಿಗೆ ಸಮಜಾಯಿಸೋದೇ ಆಗುತ್ತೆ ನಾವು. ಮತ್ತು ಅಕ್ಕಪಕ್ಕದಲ್ಲಿ ಡೈರಿ ಇದೆ, ಹೆಣ್ಮಕ್ಳು ಆರು ಗಂಟೆ ಆದರೆ ಹಾಲು ತೊಗೊಳಕ್ಕೆ ಬರ್ತಾರೆ. ಮತ್ತು ಅಕ್ಕಪಕ್ಕದಲ್ಲಿ ಟ್ಯೂಷನ್ ಕ್ಲಾಸ್ ಇದೆ ಹೆಣ್ಮಕ್ಳದು, ಮತ್ತು ಡ್ಯಾನ್ಸ್ ಕ್ಲಾಸ್ ಇದೆ. ಮತ್ತು ಅದು ಆ ಬೀದಿ ಹೆಸರು ಗಣೇಶ್ ಟೆಂಪಲ್ ರೋಡು ಅಂತ. ಆ ಬೀದಿಗೆ ಒಂದು ಕಳಂಕ ತರ್ತಿದ್ದಾರೆ ಒಬ್ಬರು ಮಾಜಿ ಶಾಸಕರಾಗಿ ಒಬ್ಬರು. ಇದು ಎಷ್ಟು ಮಾಡೋದು ಸರಿ ಸರ್ ಅವರು? ಆ ಬಸ್ಸು ಆ ಕಟ್ಟಡದ ಪಕ್ಕದಲ್ಲೇ ತಿರುವಿದೆ. ದಿನ ಬೆಳಗ್ಗೆ ಆದರೆ ಸಾವಿರಾರು ಜನ ಕಾಲೇಜಿಗೆ ಹೋಗೋಂಥ ಹೆಣ್ಮಕ್ಳಾಗಲಿ ಹೆಂಗಸರಾಗಲಿ ಬಸ್ ಹತ್ತದೆ ತುಂಬ ಮುಜುಗರ ಆಗುತ್ತೆ. ಇಲ್ಲಿ ತನಕ ಯಾವುದೇ ಸಮಸ್ಯೆ ಇರಲಿಲ್ಲ. ಈಗ ದಿನನಿತ್ಯ ಆದರೆ ಇದೇ ದೊಡ್ಡ ಸಮಸ್ಯೆ ಆಗಿ ನಿಂತಿದೆ ಆ ಸರ್ಕಲಲ್ಲಿ.
ವಿಚಾರ ಅಂತಂದರೆ ಮುಂಚೆ ಎಂಪ್ಲಾಯ್ಮೆಂಟ್ ಆಫೀಸ್ ಇತ್ತು ಸರ್ ನಮ್ಮ ನಮ್ಮ ಎನ್ ಆರ್ ಮೊಹಲ್ಲಾ ಸರ್ಕಲಲ್ಲಿ, ಮಾರುತಿ ಕಾಂಪ್ಲೆಕ್ಸಲ್ಲಿ ಎಂಪ್ಲಾಯ್ಮೆಂಟ್ ಆಫೀಸ್ ಇತ್ತು. ಆಮೇಲೆ ಹೋಟೆಲ್ ಆಯಿತು, ಆಮೇಲೆ ಪಕ್ಕದಲ್ಲಿ ಹಾಸ್ಪಿಟ್ಲು ಮಾಡಿದರು. ಈಗ ಎಲ್ಲರ ಥರದಲ್ಲೂ ಒಳ್ಳೇದು ಮಾಡ್ಕೊಂಬಂದು ಈಗ ಜನ ಜೀವರ ಜೊತೆ ಆಟ ಆಡೋಕೆ ಹೊಂಟಿದ್ದಾರೆ ಆ ಸರ್ಕಲಲ್ಲಿ. ಅಂದರೆ ಒಂದು ಆರ್ ಎಮ್ ಏನು ಎಮ್ ಆರ್ ಪಿ ಮಾಡ್ತಾರೋ ಇಲ್ಲ ಬಾರ್ ಮಾಡ್ತಾಯಿದ್ದಾರೋ ಅಲ್ಲಿ ಎಲ್ಲ ಮೆಟೀರಿಯಲ್ ಎಲ್ಲ ವರ್ಕ್ ನಡೀತಾ ಇದೆ. ಆ ಕಡೆಯಿಂದ ಬಂದರೆ N R Mohalla, Ganesha Nagar, Satyanagar, A G block, B block, Gandhinagar ಈ ಭಾಗದಲ್ಲಿ ಎಲ್ಲರೂ ಸೇರಿ ಅದೇ ನಮಗೆ ಮೇನ್ ಸರ್ಕಲ್ಲು. ಯಾವುದೇ ಒಬ್ಬರು ಮಿನಿಸ್ಟ್ರು ವಿಶು ಮಾಡ್ಕೋಬೇಕಾದ್ರೂ ಅದೇ ಸರ್ಕಲ್ಲು. ಆಮೇಲೆ ಎರಡನೇದು ಏನಪ್ಪ ಅಂತಂದರೆ ಇವರು ನಮ್ಮ ಮಾಜಿ ಶಾಸಕರ ಬಿಲ್ಡಿಂಗ್ ಅದು.
ಅದರಲ್ಲಿ ಒಂದು ಬಸ್ ಹೋದರೆ ಒಂದು ಬಸ್ ಬರೋಕ್ಕಾಗಲ್ಲ ಆ ಸರ್ಕಲಲ್ಲಿ. ಪ್ರತಿನಿಧಿಗಳಾಗಿ ಇವರೇ ಈ ಥರ ಮಾಡ್ತಾಯಿದ್ದಾರಲ್ಲ, ಯಾಕೆಂದರೆ ಅವರಷ್ಟು ನಮಗೆ ತಿಳುವಳಿಕೆ ಇಲ್ಲ ಅನ್ಕೋಬೋದು. ಬಟ್ ನಾವೇನು ಅಂದರೆ ಅವ್ರ ಪರವಾಗೇ ಹೋರಾಟ ಮಾಡ್ತಾಯಿರೋದು ಇವತ್ತಿನವರೆಗೂ, ಅವ್ರ ಪರವಾಗೇ ನಾವಿದ್ದೀವಿ. ಬಟ್ ಅವರು ಈ ಜನಗಳಿಗೆ ಹೋಗೋ ಬರೋದಕ್ಕೆ ಒಂದು ಅನುಕೂಲ ಮಾಡಿಕೊಡ್ಬೇಕು ಅಂತೇಳಿ ಅವ್ರ ಮುಖಾಂತರದಿಂದ, ಈ ಮಾಧ್ಯಮದ ಮುಖಾಂತರದಿಂದ, ಪ್ರೆಸ್ ಮೀಟ್ ಮುಖಾಂತರದಿಂದ, ನಿಮ್ಮಗಳ ಮುಖಾಂತರದಿಂದ ಸಾವಿರಾರು ಜನಕ್ಕೆ ಒಳ್ಳೇದು ಮಾಡಿಕೊಡ್ಲಿ ಅಂತೇಳಿ ಅವ್ರನ್ನ ಸೇರಿಸ್ಬಿಟ್ಟು ನಾವು ಅವ್ರ ಹತ್ರ ಒಂದು ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀವಿ ಅಷ್ಟೇ.
ಗೋಷ್ಠಿಯಲ್ಲಿ ಸ್ಥಳೀಯ ನಿವಾಸಿಗಳಾದ ನವೀನ್, ರಮೇಶ್, ನಂಜುಂಡ, ಸುರೇಶ್, ಸಾಗರ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.